ಮಹಾಮಾನವತಾವಾದಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ BabasahebAmbedkar ಅವರನ್ನು ಸ್ಮರಿಸುತ್ತಾ ಇವತ್ತು ನಾವೆಲ್ಲರೂ ಇಲ್ಲಿ ಡಾಕ್ಟರ್ BabasahebAmbedkar ಅವರ 69ನೇ ಮಹಾಪರಿನಿರ್ವಾಣ ಇದರ ನಿಮಿತ್ತ ಇಲ್ಲಿ ನಾವೆಲ್ಲರೂ ಅವರಿಗೆ ನಮನಗಳನ್ನು ಸಲ್ಲಿಸಲಿಕ್ಕೆ ಸೇರಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಂತೇಜಿಯವರಿದ್ದಾರೆ, ಸ್ನೇಹಿತರಾದಂತಹ ಮಾನ್ಯ ರಹೀಂ ಖಾನ್ ರವರು, ಬಂಡೆಪ್ಪ ಕಾಶಂಪುರ್ ಅವರು, ಮಾನ್ಯ ಜಾಬ್ ಶೆಟ್ಟಿ ಅವರು, ಅರಳಿ ಅವರು, ಮಾನ್ಯ ಸೂರ್ಯಕಾಂತ್ ಅವರು, ಅನೇಕ ಎಲ್ಲ ವಿವಿಧ ಸಂಘಟನೆಯ ಹಿರಿಯ ಮುಖಂಡರುಗಳಿದ್ದೀರಿ. ಜಿಲ್ಲಾಧಿಕಾರಿಯವರು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರು, ಅನಿಲ್ ಬೆಲ್ದಾರ್ ಅವರು, ರಮೇಶ್ ಅವರು, ಬಾಬು ಪಾಸ್ವಾನ್ ಅವರು, ಇತರ ಇಲ್ಲಿ ಉಪಸ್ಥಿತರಿರುವಂತಹ ವಿನೋದ್ ಅಪ್ಪೆ ಅವರು, ಸುಮಾರು ಎಲ್ಲ Ambedkar ಅಭಿಮಾನಿಗಳು, ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಹೋದರ ಸಹೋದರಿಯರಿದ್ದಾರೆ. ನಿಮ್ಮೆಲ್ಲರಿಗೆ ನನ್ನ ಪರವಾಗಿ, ಸರ್ಕಾರದ ಪರವಾಗಿ ಸ್ವಾಗತವನ್ನು ಬಯಸುತ್ತಾ, ಆತ್ಮೀಯ ಬಂಧುಗಳೇ, ಇವತ್ತು ಮಹಾಮಾನವತಾವಾದಿ ಡಾಕ್ಟರ್ BabasahebAmbedkar ಅವರು ಏನು ಅವರು ನಮ್ಮಿಂದ ಅಗಲಿ ಹೋಗಿ ಸುಮಾರು 69 ವರ್ಷಗಳಾಗಿದೆ. ಇವತ್ತು ಅವರು ಭೌತಿಕವಾಗಿ ನಮ್ಮ ಮಧ್ಯದಲ್ಲಿ ಇರದೇ ಇರಬಹುದು, ಆದರೆ ಅವರ ಆದರ್ಶಗಳೇನಿದ್ದಾವೆ, ಅವರ ತತ್ವ ಸಿದ್ಧಾಂತಗಳೇನಿದೆ ಮತ್ತು ಇಡೀ ಜಗತ್ತಿಗೆ ಮಾದರಿಯಾದಂಥದ್ದು, ನಮ್ಮೆಲ್ಲರಿಗೆ ಅತ್ಯಂತ ಪವಿತ್ರವಾದಂತಹ ಒಂದು ಗ್ರಂಥ ಏನಪ್ಪಾ ಅಂತ ಹೇಳಿದ್ರೆ, ಜಗತ್ತಿನಲ್ಲಿ ದೊಡ್ಡ ಲಿಖಿತವಾದಂತಹ ಸಂವಿಧಾನ ಕೊಟ್ಟಂತದ್ದು ಕೀರ್ತಿ ಯಾರಿಗಾದ್ರೂ ಸಲ್ತದೆ ಅಂತ ಹೇಳಿದ್ರೆ ಅದು ಡಾಕ್ಟರ್ BabasahebAmbedkar ಅವರಿಗೆ ಸಲ್ತದೆ ಅಂತ ನಾನು ಬಯಸುತ್ತೇನೆ.